ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ Guns And Roses ಸಿನಿಮಾ ತಂಡ ಇದೆ. ಸಿನಿಮಾದ ನಾಯಕ ನಟ ಮತ್ತು ಖಳನಾಯಕ ಇಬ್ಬರು ಆಪೋಸಿಟ್ ಆಪೋಸಿಟ್ ಇಬ್ಬರು ಕೂತಿದ್ದಾರೆ, ಒಟ್ಟಿಗೆ ಮಾತಾಡ್ಸೋಣ. ಸರ್ ನಮಸ್ಕಾರ ಇಬ್ಬರಿಗೂ, ಹೇಗಿದ್ದೀರಾ?
ನಮಸ್ಕಾರ.
ನೀವು
ಸೂಪರ್.
ಆರಾಮಾಗಿದ್ದೀನಿ ಸರ್. ಸೊ ಸಿನಿಮಾ ಇನ್ನೇನು ರಿಲೀಸ್ ಆಗ್ತಾ ಇದೆ ಜನವರಿ 3ಕ್ಕೆ, ಹೊಸ ವರ್ಷಕ್ಕೆ. ಸೊ ಎಲ್ಲರೂ ಒಂದು ರೆಸೊಲ್ಯೂಷನ್ ಅದು ಇದು ಇಟ್ಕೊತಾರೆ, ಏನಾದ್ರು ಮಾಡಬೇಕಂತ. ಆ್ಯಕ್ಚುಲಿ ನಿಮ್ಗೊಂದು ಹೊಸ ವರ್ಷದಲ್ಲಿ ಒಂದು ಸಿನಿಮಾ ರಿಲೀಸ್ ಆಗ್ತಾಯಿದೆ, ಹೊಸದಾಗಿ ಕಾಲಿಡ್ತಾ ಇದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ ಈ ವರ್ಷ 2025 ಮುಂದಿನ ವರ್ಷ?
ಮುಂದಿನ ವರ್ಷ ವೆಯ್ಟ್ ಮಾಡ್ತಾ ಇದೀವಿ ನಾವು. 3ನೇ ತಾರೀಕು ಹೆಂಗಿರುತ್ತೆ ರೆಸ್ಪಾನ್ಸು, ಜನ ಹೇಗೆ ತಗೋತಾರೆ ನಮ್ಮ ಸಿನಿಮಾ ಅಂತ. ಮೊದಲನೇ ಸಿನಿಮಾ ಆಗಿರೋದ್ರಿಂದ ಸೊ ಒಳ್ಳೇದಾಗುತ್ತೆ ವರ್ಷ ಮೊದಲನೇದಾಗಿ ಒಳ್ಳೇದಾಗುತ್ತೆ ಅಂತ, ಇಡೀ ಟೀಮ್ ಒಳ್ಳೇದಾಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಕಾದ್ ನೋಡೋಣ ಹೆಂಗಿರುತ್ತೆ.
ಆ್ಯಕ್ಚುಲಿ ನ್ಯೂ ಇಯರಿಗೆ ಎಲ್ಲ ಒಬ್ಬರು ಹೊಸ ಥಾಟಲ್ಲಿ ಬರ್ತಾ ಇದಾರಲ್ಲ, ಹಾಗೆ ನಾವು ಹೊಸ ಮೂವಿಯಲ್ಲಿ ಹೊಸ ಒಂದು ಬ್ಯೂಟಿಫುಲ್ ಒಳ್ಳೆ ವಿಜುವಲ್ ಕಟ್ಕೊಂಡು ಬರ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಬಟ್ ಅದು ಆಗುತ್ತೆ ಈ ಸಿನಿಮಾ ಮೂಲಕ ಅಂತ ಹೇಳುವಂಥ ಒಂದು ಭರವಸೆ ಇದೆ. ಆ್ಯಕ್ಚುಲಿ ಯಾಕೆ ಅಂತ ಹೇಳಿದ್ರೆ ಜನವರಿ 3ಕ್ಕೇ ರಿಲೀಸ್ ಆಗ್ತಾ ಇರೋದ್ರಿಂದ ನ್ಯೂ ಇಯರ್ ಫಸ್ಟ್ ಅದ್ರ ಜೊತೆಗೆ ಟ್ರಾವೆಲ್ ಆಗೋದ್ರಿಂದ ಸಿನಿಮಾ ಗೆಲುವು ಸಿಕ್ಕಿ ವರ್ಷ ಇಡೀ ನಾವು ಬ್ಯುಸಿ ಆಗಬೇಕು ಎಲ್ಲರೂ ಅಂತ ಹೇಳುವಂಥ ಒಂದು ಹೊಸ ಹೊಸದು ಕನಸು ಇದು.
ಹ್ಞೂ ಹ್ಞೂ ಹೌದು <laughs> ಸರ್. Guns And Roses ಅಂದರೆ ಗನ್ ಅಂದಿದ ತಕ್ಷಣ ನಮಗೆ ಒಂದು ವೈಲೆನ್ಸು, ಒಂದು ಕ್ರಾಂತಿ ನೆನಪಾಗುತ್ತೆ. ರೋಸಸ್ ಅಂದ ತಕ್ಷಣ ಪ್ರೀತಿ ನೆನಪಾಗುತ್ತೆ. ಸೊ ಈ ಸಿನಿಮಾ ಪ್ರೀತಿ ಮತ್ತು ಕ್ರಾಂತಿ ಅದೆರಡು ಕಾಂಬಿನೇಷನ್ನ ಹೆಂಗೆ ಏನು?
ಎರಡು combination, gun and rose, love and crime.
ಹ್ಞೂ
Love and crime ಏನೋ ಆ್ಯಕ್ಷನ್ ಓರಿಯೆಂಟೆಡು, ಲವ್ ಮಾಡಬೇಕು, ಒಂದೆರಡು ಸಾಂಗ್ ಇಡಬೇಕು, ಆ ಥರ ಇಲ್ಲ. ಸಿನಿಮಾದಲ್ಲಿ ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಏನಕ್ಕೆ Guns And Roses ಅಂತ ಟೈಟಲ್ ಬಂತು, ಏನು ಈ ಪಿಕ್ಚರು, ಕ್ಲೈಮ್ಯಾಕ್ಸ್ ನೋಡಿದಾಗ ಆಗಿರ್ಬೋದು ಅಥವಾ ನಿಮಗೆ ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ
ಒಬ್ಬ ರೌಡಿ ಅಂದರೆ ಒಬ್ಬ ಹುಡುಗ, ಸಾಮಾನ್ಯ ಹುಡುಗ, ಅವನಿಗೆ ಕೆಲಸ ಸಿಗದೆ ಇದ್ದಾಗ ಓದಿರೋ ಹುಡುಗ, ಅವ್ನು ಸುಮ್ಮನೆ ರೌಡಿ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದು ಕ್ಯಾರೆಕ್ಟರ್ನೆಲ್ಲ ಇದು ಮಾಡಬೇಡ ರಿವೀಲು. ಅದು ಆ್ಯಕ್ಚುಲಿ ತುಂಬ ಸೆನ್ಸಿಟಿವ್ ಆಗಿರುವಂಥ ಒಂದು ಸಬ್ಜೆಕ್ಟ್ ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ನೀವು ನೋಡಿದ ತಕ್ಷಣ ಗನ್ಸ್ ಅಂಡ್ ರೋಸ್ ಅಂತ ಹೇಳಿದ್ರೆ ಮಾಸು ಲವ್ ಅಷ್ಟೇ
ಹ್ಞೂ
ಲವ್,
ಬಿಡುಗರು ಅಂತ ಹೇಳೋಂಥದ್ದಲ್ಲ. ಬಟ್ ಮಾಸು ಲವ್ನ ಮೀರಿದಂಥ ಒಂದು ಕಥೆ ಇದೆ ಅದ್ರೊಳಗಡೆ.
ಹ್ಞೂ
ಬಟ್ ಇವಾಗ ನಾವು ಎಲ್ಲ ಒಂದು ಕ್ಯಾರೆಕ್ಟರ್ ನಾವು ಇಲ್ಲಾದ್ರೆ ಇವ್ರನ್ನ ಬಾಯಿ ಬಿಟ್ಟು ಲೀಕ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಲಿಂಕ್ ಹಿಡಿಯೋರು ತುಂಬಾ ಜನ ಇರ್ತಾರೆ, ಇದು ಹಿಂಗೆ ಗುರು ಹಂಗೆ ಗುರು ಅಂತ.
ಹ್ಞೂ
ಬಟ್ ಎಲ್ಲ ಅನ್ಕೊಂಡ ಇಮೇಜ್ ಮಾಡೋಕ್ಕಾಗಲ್ಲ. ಅಪ್ ಟು ಕ್ಲೈಮ್ಯಾಕ್ಸ್ ವರೆಗೂ
ಹ್ಞೂ
ಹೌದು,
ಸಿನಿಮಾ ಹಿಂಗೆ ಹೋಗುತ್ತೆ ಅಂತ ಹೇಳುವಂಥದ್ದು ಯಾರಿಗೂ ಅನ್ಕೊಳಕ್ಕಾಗಲ್ಲ. ಬಟ್ ಅಲ್ಲಲ್ಲೇ ಒಂದೊಂದು ಟ್ವಿಸ್ಟು, ಇದು ಯಾಕೆ ಹಿಂಗಾಯ್ತು ಹಿಂಗಾಯ್ತು, ಇದು ಯಾರು, ಈ ಪಾತ್ರ ಏನು, ಈ ಪಾತ್ರ ಏನು.
ಹ್ಞೂ ಹ್ಞೂ
ಇವಾಗ ಶೋಭರಾಜ್ ಸರ್ ಮೈನ್ ಆಗಿ ವಿಲನ್ ಆಗಿ ಮಾಡಿದ್ದಾರೆ ನಮ್ಮ ಆಪೋಸಿಟ್ ಆಗಿ. ಇವಾಗ ನಂದು ಪಾತ್ರ ನಾನು ಲೀಡ್ ವಿಲನ್ ಆಗಿ ಮಾಡಿದ್ದೀನಿ. ನಾನಲ್ಲಿ ವಿಲನ ಇಲ್ಲ ಏನು ಅಂತ ಹೇಳುವಂಥದ್ದು ಕನ್ಫ್ಯೂಸ್ ಆಗಿ. ಇವಾಗ ನಿಜವಾಗಿ ವಿಲನೇ, ಬಟ್ ಹೆಂಗೆ ಅಂತ ಹೇಳುವಂಥದ್ದು ಒಂದು ಕ್ಯೂರಿಯಾಸಿಟಿ, ಅದು ಒಂದು ಪಾತ್ರ ಅದು. ಬಟ್ ಹಂಗೆ ಶೋಭರಾಜ್ ಸರ್ ಅಷ್ಟೇ ಆಪೋಸಿಟ್ ಅಲ್ಲಿ ಅವರು ಒಂದು ವಿಲನ್ ಆಗಿ ಮಾಡಿದ್ದಾರೆ, ಅವಿನಾಶ್ ಸರ್ ಮಾಡಿದ್ದಾರೆ, ಸುಚೇಂದ್ರ ಪ್ರಸಾದ್ ಅವರು ಮಾಡಿದ್ದಾರೆ, ನೀನಾಸಂ Kishore sir, legendary actor Kishore sir overall ಹೆಂಗ್ ಮಾಡಿದ್ದಾರೆ ಅಂದ್ರೆ ಸಿನಿಮಾನ ಅವ್ರದ್ದು ಬೇರೆ ಒಂದು ಇದಿದೆ, ಪೊಲೀಸರ ಪಾತ್ರ ಕಾಣಿಸ್ತಾ ಇದೆ ನಿಮಗೆ ಇಲ್ಲಿ ನೋಡಿದ್ರೆ.
ಹ್ಞೂ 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 ತುಂಬ ಜನ ಕಲಾವಿದರಿದ್ದಾರೆ. ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಒಂದು ಒಳ್ಳೆ ಒಂದು ಪವರ್ಫುಲ್ ಕ್ಯಾರೆಕ್ಟರ್. ಬಟ್ ಇದೆಲ್ಲಿ ನಾವು ನೀವು ಕೇಳ್ತೀರಲ್ಲ, ನೀವು ಕೇಳುವಾಗ ಅಲ್ಲೆಲ್ಲ ಒಂದು ನಾವು ಲೂಪ್ ಹೋಲ್ ಹುಡುಕಿ ನಾವು ಹೇಳಕ್ಕಾಗಲ್ಲ ಈ ಎಕ್ಸ್ಪೆಷಲ್ ಈ ಕತೆಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಇವರದ್ದು ತಂದೆನೇ ಅಜಯ್ ಕುಮಾರ್ ಅಂತ ಒಂದು ಲೆಜೆಂಡರಿ ಆಕ್ಟರ್, ಅವರು ಗೊತ್ತು, ಒಂದು 40 ವರ್ಷದಿಂದ ಅವರು.
ಹ್ಞೂ, ಹೌದೌದು, ಗೊತ್ತು ಸರ್, ಗೊತ್ತು.
ಆಕ್ಚುಲಿ ಈ ಕಥೆನ ಅಷ್ಟು ಅಚ್ಚುಕಟ್ಟಾಗಿ ಅನ್ನೋದು ಒಂದು ಡೆಬ್ಯೂ ಹೀರೋ ಆಗಿ ಮಗನ ಹೆಂಗ್ ಬಿಡಬೇಕು, ಯಾವ ಥರ ಫೀಲ್ಡಿಗೆ ಇಂಡಸ್ಟ್ರಿಗೆ ತರಬೇಕು ಅಂತ ಹೇಳೋದನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಎಲ್ಲ ಬೇರೆಲ್ಲ ಹಾಕಿ ರಸ ಎಲ್ಲ ತೆಗೆದು ಹಾಕಿ ಮಗನ ಪರ್ಫೆಕ್ಟ್ ಆಲ್ರೆಡಿ ನಿಲ್ಲಿಸಿ ಇದೊಂದು ಪಾತ್ರಕ್ಕೆ ಹಿಂಗೆ ಇರಬೇಕು ಅಂತೇಳಿ ಪರ್ಫೆಕ್ಟಾಗಿ ಮಾಡಿ ತಗೊಂಬಂದಿದ್ದಾರೆ.
ಹ್ಞೂ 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 ಹ್ಞೂ
ಅದೇ ಥರ ಸಿನಿಮಾನೂ ಅದೇ ಥರ ಬಂದಿದೆ. ಒಂದೊಂದು ಪಾತ್ರ ಕರೆಕ್ಟಾಗಿ ಆಯ್ಕೆ ಮಾಡಿದ್ದಾರೆ. ಈ ಕ್ಯಾರೆಕ್ಟರ್ಗೆ ಇಂಥವರೇ ಬೇಕು, ಇಂಥವರೇ ಬೇಕು ಅಂತ.
ಹ್ಞೂ
ನಾವು ಕಿಶೋರ್ ಸರ್ ಡೇಟಿಗೆ ಕಮ್ಮಿ ಅಂದ್ರೆ ಒಂದೂವರೆ ತಿಂಗಳು ಕಾದಿದ್ದೀವಿ, 1.5 ಮಂತ್ಸ್ ಕಾದಿದ್ದೀವಿ ಅವ್ರ ಡೇಟಿಗೆ.
ಓಕೆ. ಹ್ಞೂ
ಯಾಕಂದ್ರೆ ಚೂಸಿ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ನಾವು. ಅಂದ್ರೆ ಈ ಟೀಮ್ ಅಂತ ಹೇಳಿದ್ರೆ ಎಲ್ಲ ಒಂದು ಟೀಮ್ ವರ್ಕ್ ಟೈಪೇ ಮಾಡಿದ್ವಿ. ಯಾಕಂದ್ರೆ ನಾನು ಇವಾಗ 11 ವರ್ಷ ಸಿನಿಮಾ ಇಂಡಸ್ಟ್ರಿ ಒಂದು 40-45 ಮಾಡಿದ್ರು ಸಮೇತ ನಾನು ಈ ಸಿನಿಮಾದಲ್ಲೂ ಒಂದು ಟೀಮ್ ಆಗೇ ಇದ್ದೆ ಇವ್ರ ಜೊತೆ.
ಹ್ಞೂ ಹ್ಞೂ
ಏನಿದ್ರು ಸಮೇತ ಡಿಸ್ಕಷನ್ ಮಾಡೋದ್ರಿಂದ ಹಿಡಿದು ಇನ್ನೊಂದು ಸೆಟ್ಟಿಗೆ ಬಂದ್ರು ಸಮೇತ ನಾವು ಆರ್ಟಿಸ್ಟ್ ಆಗಿ ಹಂಗೆ ಹಂಗೆ ಅಂತ ಇರ್ತಿರ್ಲಿಲ್ಲ, ಎಲ್ಲ ಒಂದು ಒಗ್ಗಟ್ಟಾಗಿ ಮಾತಾಡ್ಕೊಂಡು ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ ಹೇಳ್ಕೊಂಡು ಅದು ತುಂಬಾ ಇನ್ಕ್ಲೂಡಿಂಗ್ ದೊಡ್ಡ ದೊಡ್ಡ ಶೋಭ್ ಸರ್, ಶೋಭರಾಜ್ ಸರ್ ಸಮೇತ ಅಷ್ಟೇ ಬಂದು ಎಲ್ಲ ತುಂಬಾ ಇನ್ವಾಲ್ವ್ ಆಗಿ ಮಾಡಿರುವಂಥದ್ದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಎಲ್ಲರಿಗೂ ಈ ಕತೆ ಅಷ್ಟೊಂದು ಇಷ್ಟ ಆಗಿತ್ತು, ಒಂದು ಒಳ್ಳೆ ಒಂದು ಇದು ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ.
ಹಂಗೆ ಕಿಶೋರ್ ಸರ್ ಡೇಟಿಗೆ ವೆಯ್ಟ್ ಮಾಡಿ ಅವರು ಅಯ್ಯೋ ಫೋರ್ಸ್ ಮಾಡಿ ಕರ್ಕೊಬಂದು ಎಲ್ಲ ಮಾಡಿಸಿದ್ವಿ. ಹಂಗೆ ಸಿನಿಮಾನು ಬಂತು. ಆ ಥರ
ಸರ್, ಫಸ್ಟ್ ಸಿನಿಮಾದಲ್ಲೇ ಲಾಂಗ್ ಹಿಡಿದಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳಿ. ಅಂದರೆ ಯೂಶ್ವಲಿ ಹೀರೋಗಳಿಗೆ ಲಾಂಗ್ ಹಿಡಿದಾಗ ಅದೊಂದು ಬೇರೆಯೇ ಲೆವೆಲ್ ಇದು ಕೊಟ್ಟಿದೆ, ಬ್ರೇಕ್ ಕೊಟ್ಟಿದೆ. ನೀವು ಫಸ್ಟ್ ಸಿನಿಮಾದಲ್ಲೇ ಲಾಂಗ್ ಹಿಡಿದಿದ್ದೀರಾ, ಸೊ ಅದ್ರ ಬಗ್ಗೆ.
ಲಾಂಗು ನಾನು ಅದ್ರ ಬಗ್ಗೆ ಏನು ಹೇಳ್ಬೇಕು ಅಂತ ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆ ಹೇಳ್ಬೇಕು. ಸಿಚುವೇಶನ್ ಡಿಮ್ಯಾಂಡ್ ಮಾಡಿದೆ ಡೈರೆಕ್ಟ್ರು.
ಅಂದರೆ ಸಿನಿಮಾ ರಂಗದಲ್ಲಿ ಒಂದು ಲಾಂಗ್ ಜರ್ನಿ ಇರಲಿ ಅಂತೇಳಿ ಲಾಂಗ್ ಹಿಡಿದೆ, ಇರಲಿ ಅಂತೇಳಿ ಲಾಂಗ್ ಹಿಡಿದಿರೋದಂತ.
ಲಾಂಗ್ ಜರ್ನಿ ಇದೆ, ಸ್ಟಾರ್ಟ್ ಮಾಡಿ ಶಿವಣ್ಣ ಹಿಡ್ದಿದ್ದು ಸ್ಟಾರ್ಟ್ ಮಾಡಿದ್ದು ಅನ್ಸತ್ತೆ, ಅವಾಗಿಂದಾನು ನೋಡ್ಕೊ ಬಂದಿದ್ದೀವಿ.
ಹ್ಞೂ
ಬಟ್ ಅದ್ರ ಬಗ್ಗೆ ಏನೇ ಹೇಳ್ಬೇಕು ನನಗೆ ಗೊತ್ತಿಲ್ಲ. ಬಟ್
ಲಾಂಗ್ ಅಂತ ಹೇಳೋದು ಒಂದು ಕ್ರೇಜ್ ಸರ್ ಎಲ್ಲರಿಗೂ.
ಹ್ಞೂ ಹ್ಞೂ
ಒಂದು ಲಾಂಗ್ ಇದ್ರೆ ಆ ಪೋಸ್ಟ್ ಅಲ್ಲಿ ಒಂದು ಗನ್ ಇದ್ರೆ, ಒಂದು ಇನ್ನೇನಾದ್ರೂ ಒಂದು ಬೇರೆ ಒಂದು ಸೈಕಲ್ ಚೈನಿಂಗ್ ಹಿಡಿದಿದ್ರೆ ಅದ್ರಲ್ಲಿ ಏನೋ ಇದೆ ಅಂತ ಹೇಳೋಕ್ ಹೊರಟಿರೋ ಹಂಗೆ.
ಹ್ಞೂ
ಬಟ್ ಇದು ಸುಮ್ಮನೆ ಪೋಸ್ಟ್ ಇರೋ ಲಾಂಗ್ ಸುಮ್ಮನೆ ಅಲ್ಲ, that is also ಒಂದು ಇದು ಸಿಚುವೇಶನ್ಗೆ ಏನಕ್ಕೆ
ಸುಮ್ director
ಹ್ಞೂ ಹ್ಞೂ
ತಕ್ಕಂತೆ ಬಂದು ಹೋಗುವಂಥದ್ದು. ಬಟ್ ಒಂದು ನನಗೆ
ಏನಕ್ಕೆ ಹಿಡ್ದ ಅನ್ನೋದೇ ಕತೆ.
ಗೊತ್ತಿರೋಂಗೆ ಅರ್ಜುನಿಗೆ ಹೇಳಿ ಮಾಡಿಸಿದ ಪಾತ್ರ ಒಂದು ಹೀರೋನ ಪ್ರೆಸೆಂಟ್ ಮಾಡ್ಬೇಕು ಅಂತ ಹೇಳಿದ್ರೆ ಕತೆಗೆ ತಕ್ಕಂತ ಒಂದು ಪರ್ಸನಾಲಿಟಿ ಇರಬೇಕು, ಆ ವ್ಯಕ್ತಿ ಹಂಗಿರ್ಬೇಕು, ಅದು ಕರೆಕ್ಟ್ ಸೂಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದಕ್ಕೆ ಇವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಹೇಳಲೇಬೇಕು. ಆ್ಯಕ್ಚುಲಿ ನನಗೆ ಅರ್ಜುನ್, ನಾನು ಸುಮಾರು ಆರ್ಟಿಸ್ಟ್ ಒಟ್ಟಿಗೆ ಎಲ್ಲರೊಟ್ಟಿಗೆಲ್ಲ ನಾವು ಮಾಡಿದ್ದೀವಿ, ಎಲ್ಲ ಫೈಟು ಮಾಡಿದ್ದೀವಿ, ಎಲ್ಲ ನೋಡ್ಕೊ ಬಂದಿರೋದು.
ಹ್ಞೂ
ಬಟ್ ಇವರು ಡೆಬ್ಯೂ ಅಂತ ಹೇಳಕ್ ಆಗ್ತಾ ಇರಲಿಲ್ಲ ನನಗೆ.
ಹ್ಞೂ
ಅಷ್ಟು ಬೇಗ ಫಸ್ಟ್ ಏನ್ ಬೇಕೋ ಸ್ಕ್ರೀನಿಗೆ ಅವ್ರು ಹೇಳಿರ್ತಾರೆ ಡೈರೆಕ್ಟ್ ಕರೆಕ್ಟಾಗಿ ಮಾಡೋರು.
ಹ್ಞೂ ಹ್ಞೂ
ಲವ್ ಇರ್ಬೋದು, ಆಕ್ಷನ್, ಸೆಂಟಿಮೆಂಟ್ ಏನಿದ್ರು ಸಮೇತ ಫೈಟ್ ಎಲ್ಲ ಇದೆ, ಒಂದು ಫೈಟ್ ಬರುತ್ತೆ, ಅದು ಸಖತ್ತಾಗಿ ಬಂದಿದೆ ಅದು.
ಹ್ಞೂ
ಅಂದ್ರೆ ಬೇರೆ ಒಂದು 15 ಸಿನಿಮಾ ಮಾಡಿದ, ಒಂದು 20 ಸಿನಿಮಾ ಮಾಡಿದ್ರೆ ಹೀರೋ ಹಂಗಿರ್ತಾರೆ ಫುಲ್ ಮೋಲ್ಡ್ ಆಗಿ, ಆ ತರ ಅನ್ಸುತ್ತೆ. ಫಸ್ಟ್ ಸಿನಿಮಾ ಅಂತ ಯಾರಿಗೂ ಅನ್ಸಲ್ಲ. ಸೊ ಅದು ಒಂದು ಓವರ್ ಕಾನ್ಫಿಡೆಂಟ್ ಇತ್ತು ಅವ್ರಿಗೆ, ನಾನು ಮಾಡ್ತೀನಿ, ನಾನು ಇದನ್ನ ಅಂತ. ಒಂದೊಂದು ಟೇಕಲ್ಲಿ ಹೊಡ್ಕೊಂಡು ಹೋಗೋರ್ರಿ, ಬೇರೆಯವ್ರಾದ್ರೆ ಸೈಕಲ್ ತುಳಿಸ್ಬಿಡೋರು ಯಾ ಅಂತ.
ಹ್ಞೂ
ಅಂದ್ರೆ ಇವಾಗ ನಮಿಗೂ ಅಷ್ಟೇ, ನಾವೇನಾದ್ರೂ ಅರ್ಜುನ್ ಹಿಂಗೆ ಚೇಂಜ್ ಮಾಡೋಣ ಅಂತ ಹೇಳಿದ್ರು ಹೆಂಗೆ ಚೇಂಜ್ ಮಾಡೋಣ ಅಂತ, ಬಟ್ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ಲಿ ಟಕಾರ ಚೇಂಜ್ ಆಗೋದು.
ಹ್ಞೂ
ಬಟ್ ಅದು ಒಂದು ಮುಂದೆ ಒಂದು ಒಳ್ಳೆ ಭವಿಷ್ಯ ಇದೆ ಅರ್ಜುನ್, ನಿಜವಾಗ್ಲು.
ಹ್ಞೂ ಹ್ಞೂ ಸರ್ ಹೆಂಗೆ ಸರ್, ಹೆಂಗೆ ಮಾಡ್ತಾಯಿದ್ರಿ ಫಸ್ಟ್ ಸಿನಿಮಾಗೆ? ಅವ್ರು ಹೇಳ್ದಂಗೆ ಹಿಂದೆ ಆ್ಯಕ್ಟಿಂಗ್ ಕಲ್ತಿದ್ದು ಅಥವಾ ನಿಮ್ಮ ತಯಾರಿಯಲ್ಲಿ ಹೆಂಗಿತ್ತು ಫಸ್ಟ್ ಸಿನಿಮಾಗೆ?
ಆ್ಯಕ್ಟಿಂಗ್ ಕಲ್ತಿಲ್ಲ, ಬಟ್ ಚಿಕ್ಕ ಹುಡುಗ ಇರಬೇಕಾದ್ರೆ ಮಂದಾನಂದಿತ ಅಂತ ತಂದೆ ಸಿನಿಮಾ ಮಾಡಿದ್ರು, ಯೂಸ್ ಮಾದ ಯೋಗೀಶ್ನ ಇಂಟ್ರಡ್ಯೂಸ್ ಮಾಡಿದ್ರು.
ಹ್ಞೂ ಹ್ಞೂ ಅವ್ರನ್ನ ಲಾಂಚ್ ಮಾಡಿದ್ರು.
ಆವಾಗ ಆ ಸಿನಿಮಾದಲ್ಲಿ ಚಿಕ್ಕ ಹುಡುಗನ ರೋಲ್ ಮಾಡಿದೆ ನಾನು, ಅದಷ್ಟೇ ಮಾಡಿದ್ದು.
ಹ್ಞೂ
ಅದಾದಮೇಲೆ ಮಾಡಬೇಕು ಅಂತಿತ್ತು, ತಂದೆ ಇಲ್ಲ ಬೇಡ ಅವೆಲ್ಲ ಬೇಡ, ಫುಲ್ ಫ್ಲೆಜ್ಡ್ ಆಗಿ ಮಾಡಬೇಕು ನೀನು ಆ್ಯಕ್ಟರ್ ಆಗಿ ಅಂತ ಅಂದ್ಬಿಟ್ಟು ಅದಕ್ಕಾದಂತಹ ತಯಾರಿಗಳೇನೇನು ಮಾಡ್ಕೋಬೇಕಿತ್ತೆಲ್ಲ ಮಾಡಿಕೊಂಡು ವೆಯ್ಟ್ ಮಾಡಿ ಒಂದೊಳ್ಳೆ ಪ್ರಾಜೆಕ್ಟ್ ಇವಾಗ ಆಗಿದೆ, ಈಗಿನ ಮುಂದಕ್ಕೆ ಬರ್ತಿದೆ, ನೋಡ್ತೀರಾ.
ಹ್ಞೂ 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 ಹ್ಞೂ
ಸೊ ನಿಮ್ಮ ಸಪೋರ್ಟ್ ಆಶೀರ್ವಾದ ಇರಬೇಕು.
ನಿರ್ದೇಶಕರನ್ನ ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ? ಫಸ್ಟ್ ಸಿನಿಮಾ ಅಂದರೆ ಪ್ರತಿಯೊಂದು ಪಾತ್ರನೂ ಹಂಗೆ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿರ್ದೇಶಕರಾಗಲಿ ಕತೆ ಆಗಲಿ ಹೆಂಗೆ ಸೆಲೆಕ್ಟ್ ಮಾಡಿದ್ರಿ? ಇವರು ನಮ್ಮನ್ನ ಇವರೇ ಲಾಂಚ್ ಹ್ಞೂ
ನಿರ್ದೇಶಕರ ಹತ್ರ ಒಂದು ಕತೆ ಇತ್ತು, ಆ ಕತೆ ಆ್ಯಕ್ಚುಲಿ ಸೂಟ್ ಆಗಿಲ್ಲ, ಬೇರೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಅದಾದ್ಮೇಲೆ ಈ Guns And Roses ಇದಕ್ಕೆ ಆ್ಯಪ್ಟು ಇದು ಮಾಡ್ಬೋದು, ಇವಾಗಿನ ಟ್ರೆಂಡ್ಗೂ ಸೂಟ್ ಆಗೋಂಗಿದೆ, ಕತೆನೂ ಹೊಸದಾಗಿದೆ ಅಂತ ಅಂದ್ಬಿಟ್ಟು ಅವಾಗ ಈ Guns And Roses ಸ್ಟಾರ್ಟ್ ಮಾಡಿದ್ವಿ, ಈ ಸಿನಿಮಾ ಸ್ಟಾರ್ಟ್ ಆಯ್ತು.
ಹ್ಞೂ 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 ಸರ್, ಬೇರೆ ಈಗ ಸಿನಿಮಾದಲ್ಲಿ ನೋಡಿದಾಗೆ ತುಂಬ ಕಲಾವಿದರಿದ್ದಾರೆ, ಶೋಭರಾಜ್ ಸರ್, ಕಿಶೋರ್ ಸರ್, ಆ ಥರ ತುಂಬ ಕಲಾವಿದರಿದ್ದಾರಲ್ಲ, ಎಲ್ಲರನ್ನೂ ಮ್ಯಾಚ್ ಮಾಡೋದು ಏನಾದ್ರು ಕಷ್ಟ ಆಯಿತಾ? ಡೇಟ್ಸು ಅಷ್ಟು ಜನದೆಲ್ಲ?
ಸರ್ ಆ್ಯಕ್ಚುಲಿ ಈ ಸಿನಿಮಾ ನನಗೆ ಸಿಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಶೋಭರಾಜ್ ಸರ್ ಕಾರಣ.
ಹೌದಾ?
ಹೌದು, ಅವರು ನನಗೆ ಇವ್ರಿಗೆ ಯಾರಂತ ಪರಿಚಯ ಇರಲಿಲ್ಲ, ಈ ಟೀಮೇ ನನಗೆ ಯಾರಂತ ಗೊತ್ತಿರಲಿಲ್ಲ.
ಹಾಂ, ಪರಿಚಯ ಇರಲಿಲ್ಲ ಇವರು. ಓಕೆ. ಓ.
ಆ್ಯಕ್ಚುಲಿ ನಾನು ಇದಕ್ಕಿಂತ ಮೊದಲು ಒಂದು ಸಿನಿಮಾ ಮಾಡ್ತಾ ಇದ್ದೆ, ಮಂಗಳೂರಲ್ಲಿ ಶೂಟ್ ನಡೀತಾ ಇತ್ತು ಒಂದು ಈ ಸಿನಿಮಾ ಮಾಡೋದಕ್ಕಿಂತ ಮೊದಲು.
ಹ್ಞೂ
ಅಲ್ಲಿ ಶೋಭರಾಜ್ ಸರ್ ನಾನು ಅಪ್ಪ ಮಗನ ಪಾತ್ರ ಮಾಡ್ತಾ ಇದ್ವಿ ಆ ಸಿನಿಮಾದಲ್ಲಿ.
ಹ್ಞೂ ನೀವು ಶೋಭರಾಜ್ ಸರ್ ಮಗ.
ಅದೊಂದು ನಾನು ಮಗ, ಅವ್ರ ಅಪ್ಪ ಆಗಿ ಮಾಡ್ತಾ ಇದ್ವಿ. ಈ ಸಿನಿಮಾದಲ್ಲಿ ಆಪೋಸಿಟ್ ವಿಲನ್ ಆಗಿ ಮಾಡ್ತಾ ಇದ್ವಿ.
ಹಾಂ.
ಸೊ ಅಷ್ಟೇ ಚೇಂಜಸ್. ಅದೆಲ್ಲ ಅಪ್ಪ ಮಗ ಮಾಡ್ತಾ ಇದ್ರೆ ಅಲ್ಲಿ ಒಂದು 10-15 ದಿವಸ ಶೂಟ್ ಮಾಡೋಕೆ ತುಂಬ ಕ್ಲೋಸ್ ಆಗಿ ಮೂವ್ ಮಾಡ್ತಾ ಇದ್ವಿ.
ಹ್ಞೂ
ಅಲ್ಲಿ ನನಗೆ ಶೋಭಣ್ಣ ಅಂತಾನೆ ಕರೆಯೋದು ನಾನು. ಶೋಭಣ್ಣ ಅವರು ಹಿಂಗೆ ಹೇಳ್ಕೊಂಡು, ಮಗ ಹಿಂಗೆ ಮಾಡೋ ಹಂಗೆ ಮಾಡೋ ಹಿಂಗೆ ಮಾಡೋ ಅಂತ ತಲೆ ತಿಂತಾ ಇದ್ರು.
ಹ್ಞೂ
ಬಟ್ ಅದು ಅಲ್ಲಿಂದ ನಾವು ಕಟ್ಟು ಇಲ್ಲಿಗೆ ಬ್ಯಾಂಗ್ಳೂರಿಗೆ ಬಂದ್ಮೇಲೆ ಇಲ್ಲಿ ಅಷ್ಟೊತ್ತಿಗೆ ಇವ್ರಿಗೆ ಶೋಭಣ್ಣನಿಗೆ ಫೋನ್ ಬಂದಿದೆ ಈ ಸಿನಿಮಾದು ಅಂತ.
ಹ್ಞೂ ಹ್ಞೂ
ಶ್ರೀನಿವಾಸ್ ಸರ್ ಡೈರೆಕ್ಟರ್ ಅವರು ಫೋನ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಶೋಭರಾಜ್ ಸರ್ ಏನು ಮಾಡಿದ್ದಾರೆ, ಈ ರಿಚಿ, ಜೀವನ್ ರಿಚಿ ಅಂತ ಒಂದು ಆರ್ಟಿಸ್ಟ್ ಇದ್ದಾನೆ, ತುಂಬ ಚೆನ್ನಾಗಿ ಮಾಡ್ತಾನೆ, ಅವನಿಗೆ ಯಾವುದಾದ್ರು ಕ್ಯಾರೆಕ್ಟರ್ ಕೊಡು ಅಂತ ರೆಫರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹೌದಾ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಒಂದು ಪೊಲೀಸ್ ಇದೆ ಅಂತ, ಆಯ್ತು ಕೊಡು ಅಂತ. ಶೋಭಣ್ಣ ನನಗೆ ಫೋನ್ ಮಾಡಿದ್ರು.
ಹ್ಞೂ
ಮಾಡ್ಬಿಟ್ಟು, ಮಗ ಒಂದು ಕ್ಯಾರೆಕ್ಟರ್ ಇದೆ ಅಂತೆ ಪೊಲೀಸ್ ಅಂತ. ನಾನು ಹೇಳಿದೆ ಪೊಲೀಸ, ಅಯ್ಯೋ ಎಷ್ಟು ಅಂತ ಮಾಡ್ಲಿ, ಮಾಡ್ಕೊಂಡ್ ಬಂದಿರೋದು ಎಲ್ಲ ಸಿನಿಮಾಗಳಲ್ಲಿ ಅದೇ, ಮತ್ತೆ ಏ ಯಾವ್ದೊಂದು ಮಾಡ ಆಮೇಲೆ ನೋಡೋಣ ಹೋಗು ಅಂದ್ರು.
ಹ್ಞೂ ಹ್ಞೂ
ಬಂದು ಇಲ್ಲಿಗೆ ಬಂದೆ ಈ ಇವ್ರಿಗೆ. ಆಮೇಲೆ ಒಂದು ಅರ್ಧ ಗಂಟೆಗೆ ಇವರು ಶ್ರೀನಿವಾಸ್ ಸರ್ ಫೋನ್ ಮಾಡಿದ್ರು, ಫೋನ್ ಮಾಡ್ಬಿಟ್ಟು, ಜೀವನ ಸ್ವಲ್ಪ ಆಫೀಸಿಗೆ ಬರ್ತೀರಾ? ಬರ್ತೀನಿ ಸರ್ ಅಂತ ಬಂದೆ ಆಫೀಸಿಗೆ. ಬಂದ ಡೈರೆಕ್ಟರ್ ಶ್ರೀನಿವಾಸ್ ಸರ್ ಮತ್ತೆ ಇವರು ಡ್ಯಾಡಿ ಇವರು ಅಜಯ್ ಸರ್ ಇದ್ರು.
ಹ್ಮ್ ಹ್ಮ್
ಬಂದು ನೋಡಿದೆ, ಈ ಥರ ಮಾತಾಡಿದ ತಕ್ಷಣನೇ ಅಜಯ್ ಸರ್ ನನಗೆ ಹಿಂಗೊಂದ್ಸರಿ ಮೇಲಿಂದ ಕೆಳಗಡೆ ಒಂದ್ಸರಿ ಹಿಂಗೆ ನೋಡಿದ್ರು. ನೋಡಿದ ತಕ್ಷಣ ಶ್ರೀನಿವಾಸ್ ಒಂದು ನಿಮಿಷ ಬಾಯಲ್ಲಿ ಇಬ್ರು ಎದ್ದೋಗ್ಬಿಟ್ಟವ್ರು. ನಾನು ಹೋಗ್ಬಿಟ್ಟು ಎದ್ದು ಇಬ್ರು. ನಾನು ಅಯ್ಯೋ ಯಾಕೆ ಎದ್ದೋಗ್ಬಿಟ್ರಲ್ಲಪ್ಪ, ಈ ಸಿನಿಮಾ ಇನ್ಸ್ಪೆಕ್ಟರ್ ಗೋವಿಂದ ಕಾಣುತ್ತೆ, ಇದರೆಲ್ಲ ಸಿಗಲ್ಲ ಕಾಣುತ್ತೆ ಅಂತ ಅನ್ಕೊಂಡು ನಾನು ಸುಮ್ಮನೆ ಅಲ್ಲೇ ಕೂತಿದ್ದೆ. ಹೋದವ್ರು ಒಂದು 10-15 ನಿಮಿಷ ಬಂದೇ ಇಲ್ಲ ಸರ್, ಒಂದು 20 ನಿಮಿಷ ಗಂಟೆ ಬರಲೇ ಇಲ್ಲ. ನಾನು ಕಾದು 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 ಸಾಕಾಯ್ತು, ಇದಷ್ಟೇ, ಇದು ಸುಮ್ಮನೆ ಏನಪ್ಪ ಇದು ಅನ್ಕೊಂಡು ಕೂತಿದ್ದ. ಅಷ್ಟೊತ್ತಿಗೆ ಇವ್ರು ಬಂದ್ರು. ಇನ್ನೊಂದು ಒಂದು 3 ದಿವಸದಲ್ಲೇ ಶೂಟ್ ಸ್ಟಾರ್ಟ್ ಆಗ್ತಾ ಇತ್ತು. ನಾನು ಹೋಗಿ ಇವ್ರಿಗೆ ಜಾಯಿನ್ ಆಗುವಾಗ ಒಂದು 3 ದಿವಸ ಅಷ್ಟೇ ಇತ್ತು. ಇವ್ರು ಮತ್ತೆ ಬಂದ್ರು ಟೇಬಲ್, ಮತ್ತೆ ಕತೆ ಸ್ಕ್ರಿಪ್ಟ್ ಎಲ್ಲ ಹಿಂಗೆ ಹೇಳ್ಕೊಂಡು ಶೂಟಿಂಗ್ ಡೇಟ್ ಎಲ್ಲ ಇದು ಮಾಡ್ಕೊಂಡು, ನಾನು ಮಾತಾಡಿಸ್ತಾ ಇರಲ್ಲ ಇವರು, ಏನ್ ಕತೆ ಇದು, ಇರ್ಬೇಕಾ ಹೋಗ್ಬೇಕಾ ಏನು ಗೊತ್ತಾಗ್ತಿಲ್ಲಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಕೂತಿದ್ದೆ. ನೋಡಿದ್ರೆ ಆ ಕಡೆ ನೋಡಿದ್ರೆ ಅಜಯ್ ಸರ್ ಅವರು ಅಲ್ಲಿ ಸಪ್ರೇಟ್ ಆಗಿ ಬಿಸಿ ಆಗ್ಬಿಟ್ಟವ್ರೆ. ನಾನು ಕೂತು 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 ಅಲ್ಲಿ ಸರ್ ನಾನು ಏನ್ ಸರ್ ಒಂದ್ ನಿಮಿಷ ಇರಿ ಅಂದ್ರು. ತಿರ್ಗಾ ಕೂತ್ಕೊಂಡಿದ್ದ ಅಲ್ಲಿಂದ ನಾವು ಟೀ ಕುಡ್ಕೊಂಡ್ ಬಂದ್ಬಿಡ್ತೀನಿ ಸರ್ ಅಂತ ಹೇಳಿದೆ. ಹೋಗಿ ಕುಡ್ಕೊ ಬನ್ನಿ ಅಂದ್ರು. ನಾವು ಟೀ ಕುಡಿಯುವಾಗ ಅನ್ಕೊಂಡಿದ್ವಿ ಇದರಲ್ಲಿ ಏನಿಲ್ಲ, ಸುಮ್ಮನೆ ಬಂದದಾಗಿ ಸುಮ್ಕೆ ಎಲ್ಲ ಗೋವಿಂದ ಹೊರಡೋಣ ಅನ್ಕೊಂಡು ಮತ್ತೆ ಬಂದೆ. ಒಂದ್ಸಲಿ ಹೇಳ್ಬಿಟ್ಟು ಹೋಗ್ಬಿಡೋಣ, ಬರ್ತೀನಿ ಸರ್ thank you ಅಂತ ಬಂದು ಕೂತ್ಕೊಂಡೆ. ಇವ್ರದ್ದು ಬಿಸಿ ಮುಗಿತಲ್ಲ, ಸರ್ ನಾವು ಹೊರಡಲ್ಲ ಸರ್. ಯಾಕೆ ಅಂದ್ರು. ಅಲ್ಲ ಸರ್ ಏನು ಹೇಳಿ, ಇಡೀ ನಿಮ್ ಕತೆ ಹೇಳ್ತೀನಿ, ಒಂದ್ ನಿಮಿಷ ಇದು ಮುಗಿಸ್ಕೊಂಡ್ಬಿಡ್ತೀನಿ. ಓ ಇದ್ದೀನಾ ನಾನು ಜೀವ ಸಮೇತ ಅನ್ಕೊಂಡು ಕೂತ್ಕೊಂಡೆ. ಆಮೇಲೆ ಶ್ರೀನಿವಾಸ್ ಸರ್ ಕರ್ಕೊಂಡು ಹೋಗ್ಬಿಟ್ಟು ಒಂದು 10-15 ನಿಮಿಷದಲ್ಲಿ ಫಸ್ಟಿಂದ ಸ್ಟಾರ್ಟಿಂಗ್ ಎಂಡ್ವರೆಗೆ ಕತೆ ನನಗೆ ಹೇಳ್ಕೊಂಡ್ಬಂದ್ರು. ನಿಜವಾಗ್ಲೂ ಒಂದು ಆರ್ಟಿಸ್ಟ್ ಆಗಿ ತುಂಬಾ ಹೆಮ್ಮೆ ಆಯ್ತು. ಅವರು ಆ ಕತೆ ಹೇಳಿದ ರೀತಿ ಇರ್ಬೋದು, ನಾನು ಅದನ್ನ ಇಮ್ಯಾಜಿನೇಷನ್ ಮಾಡ್ಕೊಂಡು ನನಗೆ ಅಲ್ಲೇ ಒಂದು ಭಯಂಕರ ಖುಷಿ ಅನ್ಸ್ಬಿಡ್ತು. ಒಂದು ಕಲಾವಿದನಾಗಿ ನನಗೆ ಅಂತ ಪಾತ್ರಗಳು ಮಾಡಿದಾಗ ಎಷ್ಟೊಂದು ಕಾಯ್ತಾ ಇರ್ತೀವಿ. ಅದರಲ್ಲಿ ಬಯಸದೆ ಬಂದೆ ಬಾಕಿ ಅಂತ ಸಿಗುವಾಗ ಬಿಡ್ತೀವ. ಅಲ್ಲಿ ಬೇರೆ ಸರ್ ಕೇಳಿದ್ರು ನಿಮ್ಗೆ ಇಷ್ಟ ಆಯ್ತಾ ಅಂತ. ಇಷ್ಟ ಏನ್ ಸರ್, ಇವಾಗ ಕ್ಯಾಮರಾ ಇಟ್ಟರೆ ಇಲ್ಲೇ ಆಕ್ಟ್ ಮಾಡ್ಬಿಡ್ತೀನಿ ಅಂತ ಹೇಳೋಂತ ಫೀಲು. ಸರಿ ಅಂತ ಹೇಳಿದ್ರೆ ಅಲ್ಲಿಂದ ಟಕ ಟಕ ಅಂತ ಸಿನಿಮಾ ಸ್ಟಾರ್ಟ್ ಆಯ್ತು. ಬಟ್ ನನ್ನ ಕ್ಯಾರೆಕ್ಟರ್ ಅಂತೂ ಇವ್ರಿಗೆ ಹೇಳಿದಂಗೆ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಕೇಳ್ತಾ ಇದ್ದೆ ಅವಾಗ, ಸರ್ ಇದು ಸಾಕಂದ್ರು, ಸಾಕ್ರಿ ಏನ್ರಿ ಕಾಣ್ತಾ ಇದ್ರ ಸರ್. ಅದ್ರಲ್ಲಿ ಬೇರೆ ಹೇಳ್ತಾ ಇದ್ರು, ನೀವು ಹಿಂಗೆ ನೋಡಿದ್ರೆ ಆಗಲ್ಲ, ಇದಕ್ಕೇನಾದ್ರು ನಿಮ್ಮನ್ನ ಗೆಟಪ್ ಚೇಂಜ್ ಮಾಡ್ಬೇಕು ಅಂತ. ನಾನು ಹೇಳಿದೆ, ಸರ್ ಎಲ್ಲಾ ಸಿನಿಮಾದಲ್ಲಿ ಗೆಟಪ್ ಚೇಂಜ್ ಚೇಂಜ್ ಕೂದ್ಲಿಗೆ ಕಲರ್ ಹೊಡೆದು ಎಲ್ಲ ಮಾಡಿ ನಾನು ಗುರ್ತಿಡಿದಂಗೆ ಮಾಡ್ತಾರೆ ಸರ್, ಈ ಸಿನಿಮಾದಲ್ಲಾದ್ರೂ ಗುರ್ತಿಡಿಯಂಗೆ ಮಾಡಿ. ಇಲ್ಲ ನಿಮ್ನ ಏನೋ ಒಂದು ಮಾಡ್ಬೇಕು ಅಂತ, ಇನ್ನೇನ್ ಮಾಡಕ ಮೊಟ್ಟೆನೇ ಹೊಡಿಬೇಕು ಅಂತ ಇಲ್ಲ, ಒಂದು ಗೆಟಪ್ ಮಾಡೋಣ ಅಂತ ಇಲ್ಲೊಂಚೂರು ಇಲ್ಲೊಂಚೂರು ಇದೆಲ್ಲ ಕೆಂಚು ಗಿಂಚು ಎಲ್ಲ ಮಾಡಿ ಒಂಚೂರು ಮಾಡಿ ಒಂದು ಸ್ವಲ್ಪ ರಫ್ ಆಗಿ ಮಾಡಿದ್ರು. Then fine. ಅದು ಎಷ್ಟು ಫಾಸ್ಟ್ ಆಗಿ ಹೋಯ್ತು ಶೂಟಿಂಗ್ ಅಂತಾನೆ ಗೊತ್ತಿಲ್ಲ ಸರ್, ಅಷ್ಟು ಫಾಸ್ಟ್ ಆಗಿ ಹೋಯ್ತು. ಇನ್ನೊಂದು ಪ್ರತಿಯೊಂದು ಕಲಾವಿದರು ಅಲ್ಲಿ ತುಂಬಾ ಒಂದು ಬಾಂಡಿಂಗ್ ಅಲ್ಲಿ ಒಟ್ಟಿಗೆ ಕೂತ್ಕೊಂಡು ಜೊತೆಯಲ್ಲೇ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಟೇಕಿಗೆ ಹೋಗ್ತಾ ಇದ್ವಿ, ಆ ಪಾತ್ರ ಮಾಡ್ತಾ ಇದ್ವಿ, ಬಂದ್ರೆ ಇಲ್ಲೊಂದು ಕಾಮಿಡಿ ಹೊಡ್ಕೊಂಡು ಆ ಪಾತ್ರದಿಂದ ಹೊರಗಡೆ ಬಂದ್ಬಿಡ್ತಿದ್ವಿ. ಬೇರೆ ನಾವು ಎಲ್ಲಾದ್ರೂ ಹೋದ್ರೆ ಹಂಗೆ ಮಾಡೋಣ, ಡೈಲಾಗ್ ಪ್ರಾಕ್ಟೀಸ್ ಮಾಡೋಣ, ಅದ್ ಮಾಡೋಣ ಅಂತ ಇದ್ರಲ್ಲೆಲ್ಲ ನಾವು ಆಟ ಆಡ್ಕೊಂಡ್ ಮಾಡಿ ಮುಗಿಸ್ಬಿಟ್ವಿ. ಹಂಗೆ ಹೇಳ್ಕೊಡೋರು ಇದ್ರು. ಇವಾಗ ಶೋಭಣ್ಣನೂ ಅಷ್ಟೇ, ಮಗ ಹೆಂಗ್ ಮಾಡೋ ಹೆಂಗಿರೋ ಅಂತ ಹೇಳ್ಕೊಡೋರು.
ಅದೆಲ್ಲ ಒಂದು ತುಂಬ ಈಸಿ ಅನಿಸ್ತು.
ಓಕೆ
ಸೊ ಹಾಗೆ ಪಟ ಪಟ ಅಂತ ಮುಗಿಸಿ ಒಂದು ಇವತ್ತು ಜೂನ್ 3ಕ್ಕೆ ರೆಡಿಯಾಗಿ ಬಂದ್ಬಿಟ್ಟಿದ್ವಿ.
ಸರ್, ನೀವು ಈ ಸಿನಿಮಾದಲ್ಲಿ ಇದು ಒಂದು ಕೈದಿ ರೋಲು ಮಾಡಿದ್ದೀರ ಅನ್ಸುತ್ತೆ, ಅಂದರೆ
ಅದೆಲ್ಲ ರಿವೀಲ್ ಮಾಡೋಕ್ಕಾಗಲ್ಲ.
ಅಲ್ಲ, ಟ್ರೈಲರಲ್ಲೇ ರಿವೀಲ್ ಮಾಡಿದ್ದೀರಲ್ಲ,
ಅಲ್ಲ, ಟ್ರೈಲರಲ್ಲಿ ಇದೆ, ಬಟ್ ಅದನ್ನ ಏನು ಅಂತ ಹೇಳಕ್ಕಾಗಲ್ಲ.
ಅಂದರೆ ಎಷ್ಟು ಥರ ಶೇಡ್ ಇದೆ? ಕೈದಿ ಮಾಡಿದ್ದೀರಾ ಮತ್ತು ಲಾಂಗ್ ಹಿಡ್ದಿದ್ದೀರಾ, ಆ ಥರ ಎಷ್ಟಿದೆ? ಸ್ಟೂಡೆಂಟು ಅಂತಲೂ ಹೇಳ್ತಾ ಇದ್ದೀರಾ, ಆ ಥರ.
ಅದೇ ಸರ್ಪ್ರೈಸ್ ಅಂತ ಹೇಳೋಣ.
ಹ್ಞೂ
ಇದೆ, 3-4 ಇದೆ. ಏನಕ್ಕೆ ಇದೆಲ್ಲಾನು ನಿಮ್ಗೆ ಒಂದು ಸುಮ್ಮನೆ ಒಂದು ಸಿನಿಮಾ ಓವರ್ ನೈಟ್ ನಡೆಯೋದು ಸ್ಟೋರಿ ಆ ಥರದ್ದಲ್ಲ.
ಹ್ಞೂ
ಫಸ್ಟಿಂದಾನು ಏನಕ್ಕೆ ಈ ಒಂದು ಜೀವನದಲ್ಲಿ ಒಬ್ಬ ಹುಡುಗ, ಒಬ್ಬ ಸ್ಟೂಡೆಂಟ್ ಜೀವನದಲ್ಲಿ ಯಾಕೆ ಇಂತಿಂಥ ತಿರುವುಗಳು ಪಡ್ಕೋತು, ಆಮೇಲೆ ಒಂದು ಲವ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಕಿಶೋರ್ ಸರ್ ಎಂಟ್ರಿ ಆಗಿರ್ಬೋದು, ಮುಂದಕ್ಕೆ ಏನಾಗುತ್ತೆ ಅನ್ನೋದೇ ನಮ್ಮ ಒಂದು ಸಿನಿಮಾ ಆಗಿದೆ.
ಹ್ಞೂ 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 ಹ್ಞೂ
ಇದೆ ಒಂದು 3-4 ಶೇಡ್ಸ್ ಇದೆ ಸಿನಿಮಾದಲ್ಲಿ.
ಓಕೆ ಸರ್, ಫೈನಲಿ ಈಗ
ಅದೇ ನಾವು ಹೇಳ್ದಂಗೆ ನಾವು ಎಲ್ಲೋ ಒಂದ್ ಹೇಳಕ್ ಹೋದ್ರೆ ಅದು ಇನ್ನೊಂದೇ ಕನೆಕ್ಟ್ ಆಗ್ಬಿಡುತ್ತೆ.
ಹ್ಞೂ
ಅದು ಅಲ್ಲಿ ಅರ್ಧದಲ್ಲಿ ನಿಲ್ಸಕ್ಕಾಗಲ್ಲ.
ಹೌದೌದು.
ನೀವು ಕೈದಿ ಆಗಿದ್ರ ಹ್ಞೂ, ರೌಡಿ ಆಗಿದ್ರ ಹ್ಞೂ, ಸ್ಟೂಡೆಂಟ್ ಆಗಿದ್ರ ಹ್ಞೂ, ಇಷ್ಟೇ ಹೇಳ್ಬೇಕು ಅಂದ್ಬಿಟ್ರೆ
ಹ್ಞೂ
ಏನಕ್ಕೆ ಇಂಥ
ನಾನು ಕೈದಿ ಆಗಿದ್ದೆ, ಅದು ಇದಕ್ಕಾದೆ ಅದಕ್ಕಾದೆ ಅಂತ ಹೇಳಕ್ ಹೋದ್ರೆ,
ಇವ್ರದ್ದು ಇದೆಯಲ್ಲ ಇನ್ನು ಏನಕ್ಕೆ ವಿಲನ್ನು ಏನು
ಹ್ಞೂ
ನಂದು ಏನ್ ವಿಲನು, ಇವ ವಿಲನ್ ಇವನು
ಹ್ಞೂ ಹ್ಞೂ
ಹಾ ಅಲ್ವಾ, ಅದು ಇದೆ.
ಹೆಂಗೆ ಇದು ಅಂತ ಹೇಳುವಂಥದ್ದು ಕ್ಯೂರಿಯಾಸಿಟಿ ಇದೆ. ಸೊ ಅದು ಎಲ್ಲ ಒಂದು ಪ್ಯಾಕೇಜ್ ಆಗಿ ಅದು ಈ 3ನೇ ತಾರೀಕಿಗೆ ಗೊತ್ತಾಗ್ಬಿಡುತ್ತೆ.
ಓಕೆ, ಸೂಪರ್ ಸರ್. ಸರ್, ಇಷ್ಟೊತ್ತು ಮಾತಾಡಿದ್ರಿ ನಮ್ಮ ಜೊತೆ. ಸೊ ಫೈನಲಿ ಸಿನಿಮಾ 3ನೇ ತಾರೀಕು ರಿಲೀಸ್
ಸರ್, ಇನ್ನೊಂದು ಒಂದು ಹೇಳ್ಬೇಕಂದ್ರೆ ಈ ಸಿನಿಮಾದ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ಸರ್. ನಾನು ತುಂಬಾ ಪ್ರೊಡ್ಯೂಸರ್ ಕೆಲಸ ಮಾಡಿದ್ದೀನಿ, ಬಟ್ ಒಂದು ತುಂಬಾ ಹ್ಯುಮ್ಯಾನಿಟಿ ಇರುವಂಥ ಒಂದು ಪ್ರೊಡ್ಯೂಸರು, ಒಂದು ಕಲಾವಿದನಿಗೆ ಏನ್ ಬೇಕು ಅಂತ ಅವರೇ ಅರ್ಥ ಮಾಡಿಕೊಂಡು ಕೊಡುವಂಥ ಒಂದು ಪ್ರೊಡ್ಯೂಸರು, ಸಿನಿಮಾಕ್ಕೆ ಏನ್ ಬೇಕು ಎಲ್ಲೂ ಬಾರ್ಗೇನ್ ಮಾಡೋದಂಗೆ.
ಹ್ಞೂ ಹ್ಞೂ
ನಾವು ಇವಾಗ ಹೋಗ್ಬಿಟ್ಟು ನಮಗೆ ನನ್ನ ಜೀವನದಲ್ಲಿ ಆಗಿದೆ ಎಷ್ಟೋ ಪ್ರೊಡ್ಯೂಸರ್ಸ್ಗಳು ದುಡ್ಡೇ ಕೊಡಲಿಲ್ಲ ಇಂದ ದೊಡ್ಡ ದೊಡ್ಡ ಬ್ಯಾನರ್ಗಳು ಯಾರು ನಾವು ಇವಾಗ ಹೆಸರು ಹೇಳೋದಂತ ಹೇಳಿದ್ರೆ ಅವ್ರು ಇದೇ ಹೋಗ್ಬಿಡುತ್ತೆ ಅಂತ ಆ ಥರ ಬೇಜಾರಾಗಿ ಸಿನಿಮಾಗಳಿದೆ.
ಹ್ಞೂ
ದೊಡ್ಡ ಬ್ಯಾನರ್ ದೊಡ್ಡ ಡೈರೆಕ್ಟ್ರೆ ದುಡ್ಡೇ ಕೊಡಲಿಲ್ಲ.
ಹ್ಞೂ ಓಕೆ.
ಸೊ ಅಂಥವ್ರಿಗೆ ಇಂಥ ಪ್ರೊಡ್ಯೂಸರ್ಸ್ ನಿಜವಾಗಿ ಬೆಳೆಸ್ಬೇಕು ಸರ್, ಗೆಲ್ಬೇಕು ಅವರು ಇಂಥವ್ರು.
ಹ್ಞೂ ಹ್ಞೂ
ಯಾಕೆಂದ್ರೆ ಅಂಥ ಮಾನವೀಯತೆಯಿಂದ ಒಂದು ಸಿನಿಮಾನ ಒಂದು ಏನ್ ಹೇಳ್ತಾರೆ, ಒಂದು ಪೂಜೆ ಮಾಡ್ಕೊಬಂದು ಒಂದು ಇನ್ವೆಸ್ಟ್ಮೆಂಟ್ ಮಾಡೋರು ದೇವ್ರ ಕೈ ಹಿಡಿಬೇಕು, ಗೆಲ್ಲು ಸಿಗ್ಬೇಕು.
ಹ್ಞೂ
ಈ ಗೆಲುವೇ ಅವ್ರಿಗೆ ಇನ್ನೊಂದು 10 ಸಿನಿಮಾ ಮಾಡ್ಬೇಕು. ಇವಾಗ ನೆಕ್ಸ್ಟ್ ಸಿನಿಮಾದಲ್ಲಿ ನಮಗೆ ಹಾಕೊಳ್ತಾರೆ ಅಂತಲ್ಲ, ಬೇರೆ ಕಲಾವಿದರನ್ನ ಹಾಕೊಂಡು ಅವ್ರಿಗೊಂದು ಜೀವಮಾನ ಆಗುತ್ತೆ ಅವ್ರಿಗೆದ್ರೆ.
ಹ್ಞೂ ಹ್ಞೂ ಹೌದು.
ಸೊ ಅದರಿಂದ ನಮ್ಮ ಮನಸ್ಪೂರ್ವಕ ಕೇಳ್ಕೊಳ್ಳೋದು, ಈ ಪ್ರೊಡ್ಯೂಸರ್ ಗೆಲ್ಬೇಕು. ಅವ್ರು ನೋಡಿ ಏನೋ ಒಂದು ದೊಡ್ಡ ಮನುಷ್ಯ ಅಂತ ಹೇಳಿದ್ರೆ, ಡೆಬ್ಯೂ ಮೂವಿ ಹೊಸ ಹೀರೋ 5 ಲ್ಯಾಂಗ್ವೇಜ್ ಬಿಟ್ಟವ್ರೆ ಪ್ಯಾನ್ ಇಂಡಿಯಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಸ್ಟಾರುಗಳು ಮಾಡ್ಕೊಂಡು ಹೋಗೋದು ದೊಡ್ಡ ವಿಷಯ ಅಲ್ಲ. ಪ್ಯಾನ್ ಇಂಡಿಯಾನು ಮಾಡ್ಬೋದು, ಅಲ್ಲ ಪ್ಯಾನ್ ವರ್ಲ್ಡ್ ಮಾಡ್ಬೋದು. ಒಬ್ಬ ಹೊಸ ಮುಖನ ತಗೊಬಂದ್ಬಿಟ್ಟು ಪ್ಯಾನ್ ಇಂಡಿಯಾಗೆ ಐದು ಲ್ಯಾಂಗ್ವೇಜಿಗೆ ಕನ್ವರ್ಟ್ ಮಾಡೋ ಸಿನಿಮಾ ಮಾಡ್ಬೇಕು ಅಂತ ಹೇಳಿದ್ರೆ ಆ ಪ್ರೊಡ್ಯೂಸರ್ಸ್ ಇದು ಎಷ್ಟು ದೊಡ್ಡ ಮನಸ್ಸಿರ್ಬೋದು ಅಲ್ವಾ?
ಹೌದು. ಹ್ಞೂ ಹೌದು
ಅವ್ರ ಧೈರ್ಯ ಆಯ್ತು ನೋಡ್ತಾರೆ ಅಂತ ಹೇಳಿ ಅಂತಂದ್ರೆ ನಿಜವಾಗ್ಲೂ ಒಂದೇ ಕೇಳ್ಕೊಳ್ಳೋದು, ಇಂಥ ಪ್ರೊಡ್ಯೂಸರ್ಸ್ ಗೆಲ್ಬೇಕು, ಈ ಸಿನಿಮಾ ಗೆಲ್ಬೇಕು, ಅವ್ರು ಇನ್ನೂ ಆ ಥರ ಸಿನಿಮಾ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
Thank you sir, ಇಷ್ಟೊತ್ತು ಮಾತಾಡಿದ್ರಿ ನಮ್ಮ ಜೊತೆ. ಒಳ್ಳೇದಾಗಲಿ ಸಿನಿಮಾಗೆ. Thank you sir, all the best. First cinema ಮಾಡ್ತಾ ಇದ್ದೀರಾ, ಸೊ ಈ ಸಿನಿಮಾಗೆ ಸೊ ಲಾಂಗ್ ಹಿಡ್ಕೊಂಡ್ ಬಂದಿದ್ದೀರಾ, ಇಂಡಸ್ಟ್ರಿಯಲ್ಲಿ ಒಂದು ಲಾಂಗ್ ಜರ್ನಿ ಸಿಗಲಿ ನಿಮಗೆ.
Thank you.
<laughs> Thank you sir, thank you so much.
Thank you, thank you sir, thank you.
Thank you sir.